ಎಸ್ ಧರ್ಮಸೇನ ಅವರೇ, ಬಿ ಜೆ ಪಿ ಹೈಕಮಾಂಡ್ ಹೇಗೆ ಲಾಭ ತಗೊಳ್ಬಹುದು ಅನ್ನೋದು ಚರ್ಚೆ, ಬಟ್ ಆಗ್ತಾ ಇರೋ ಬೆಳವಣಿಗೆಗಳಿಗೆ ವಿಪಕ್ಷಗಳಿಗೂ ಸಂಬಂಧ ಇಲ್ಲ.
ಲಾಭ ಎಲ್ಲಿ ತಗೊಳಕ್ಕಾಗತ್ತೆ ಸರ್? ಅವ್ರದ್ದೇನೆ ಬುಡ ಎಲ್ಲ ಅಳ್ಳಾಡ್ತಾ ಇದೆ ಎಲ್ಲ ಓಪನ್ ಆಗಿ.
ಹಾಂ,
ಆ ಥರದ್ದು ಕೆಟ್ಟ ಒಂದು ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಇಲ್ಲ ನನಗೆ ಗೊತ್ತಿರುವ ಹಾಗೆ.
ಹ್ಞೂ ಕೆಟ್ಟ ಪರಿಸ್ಥಿತಿ ಅಲ್ರಿ ಇದು.
ಸೊ ಇವತ್ತು ಅಲ್ಲಲ್ಲ ಅಲ್ಲಲ್ಲ ಆಗಲ್ಲ.
ನೂರ ನೂರ ಮೂವತ್ತಾರು ಯಾರಿಗುಂಟು ಯಾರಿಗಿಲ್ಲ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ? ಬ್ರಹ್ಮನ್ ಮಿಸ್ಟೇಕ್, ಹೆಣ್ಣಾಗುಟ್ಬಿಟ್ಟಿದ್ಯಾ?
ಈಗ ವಿಜಯೇಂದ್ರ ಅವರು ಬೇಕು ಅನ್ನೋರು ಸ್ವಲ್ಪ ಜನ, ವಿಜಯೇಂದ್ರ ಅವರು ಬೇಡ ಅನ್ನೋರು ತುಂಬ ಜನ ನಾಯಕರುಗಳು.
ಹ್ಞೂ ಹ್ಞೂ
ಹೈಕಮಾಂಡು ವಿಜಯೇಂದ್ರ ಅವ್ರ ಪರವಾಗಿದೆ. ಇಲ್ಲಿ ರಾಜ್ಯದ ನಾಯಕರುಗಳೆಲ್ಲ ಅವ್ರ ವಿರುದ್ಧವಾಗಿ. ಈಗ ತಾವೇನು ಹೇಳಿದ್ರಿ, ರಾಜಣ್ಣವರು ಸ್ಟೇಟ್ಮೆಂಟ್ ಹೇಳಿ ಹೊರಗಡೆ ಹೋದ್ರು ಅಂತೇಳಿ. ಇವತ್ತು ಯತ್ನಾಳ್ ಅವರು ಆಚೆ ಕಡೆ ಬಂದಿದ್ದಾರೆ, ಅಲ್ಲಿನೂ ಬಿ ಜೆ ಪಿಯವರೇನು.
ಅದು ವಿರೋಧ ಪಕ್ಷ.
ಹಾಂ
ಹ್ಞೂ ಸದ್ಯಕ್ಕೆ ನಾವು ಆಡಳಿತ ಪಕ್ಷದ ಮಾತಾಡ್ತಿದ್ದೀವಿ, ನಿಮ್ಮ ಪಕ್ಷದ್ದು ಏನಾಗುತ್ತೆ ನವೆಂಬರ್ನಲ್ಲಿ?
ಸರ್, ಈಗ ಅಲ್ಲ ನನ್ನ ನನ್ನ ಈಗ ಒಂದಂತ ಹೇಳ್ತೀನಿ, ಈಗ ತಾವೇನು ಚರ್ಚೆ ಮಾಡ್ತಾ ಇದ್ದೀರಿ ಜನರಿಗೂ ಅರ್ಥ ಆಗಿದೆ, ನನಗೂ ಕೂಡ ಸೂಕ್ಷ್ಮವಾಗಿ ಅರ್ಥ ಆಗಿದೆ. ನಾನು ಜನರಷ್ಟು ಬುದ್ಧಿವಂತನಲ್ಲ. ನಮ್ಮಲ್ಲಿ ಮೊದಲನೇದಾಗಿ ಬಣಗಳಿಲ್ಲ.
ಹ್ಞೂ
ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನು ಒಪ್ಕೊಳ್ಳ ಒಪ್ಕೊಳ್ತೀವಿ ಅನ್ನೋದನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಸಭೆಯಲ್ಲಿ ನಾನು ಕೂಡ ಇದ್ದೆ ಕಾಂಗ್ರೆಸ್ ಆಫೀಸಲ್ಲಿ. ಅವ್ರೇನೇನು ಮಾತನಾಡಿದ್ದಾರೆ ಅದೆಲ್ಲ ನಾನು ಕೂಡ ಸಾಕ್ಷಿಯಾಗಿದ್ದೀನಿ. ಸೊ ಹಾಗಾಗಿ
ಬರೀ ಡೌಗಳು, ಬರೀ ಡೌಗಳು.
ಎಲ್ಲರೂ ಕೂಡ ಯಾವುದೇ ನಾಯಕರುಗಳು ಕೂಡ ಹೈಕಮಾಂಡ್ಗೆ ನಾವು ಬದ್ಧ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ ಹೊರತು ಈ ರೀ ಈಗ ಇವರು ಬೇ ಯಾರು ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿ ಕಡೆ ಹೊರ್ಟೋಗ್ತಾರೆ, ಸಿದ್ದರಾಮಯ್ಯನವ್ರು ಬೇರೆ ಪಕ್ಷ ಕಟ್ಬಿಡ್ತಾರೆ.
ಕಾಂಗ್ರೆಸ್ ನಾಯಕರ ಜೊತೆ ಐದು ನಿಮಿಷ ಮಾತಾಡ್ರೆ ಅವ್ರು ಯಾವ ಬಣದವರು ಅಂತ ಗೊತ್ತಾಗ್ಬಿಡುತ್ತೆ.
ಹಾಂ
ಇದೆಲ್ಲ ಕಲ್ಪನೆಯಲ್ಲೇ ಇರಲಿ, ಆ ಕಲ್ಪನೆಯಲ್ಲಿ ಇದ್ದಷ್ಟು ಮಜಾ.
ಹೋಗ್ಲಿ, ಜನಕ್ಕೆ ಗೊತ್ತಲ್ಲ ನಾನೇ ಬಣ ಅಂತ ಆದ್ರೆ ಹೇಳಿ ಸರ್. ಹಾಂ, ನಾನು ಈಗ I am representing ಮೈಸೂರು, ನಾನು ಯಾವ ಬಣದಲ್ಲಿದ್ದೀನಿ ಅಥವಾ ನಾನು ಅಥವಾ ನಾನು ಹೇಗಿದ್ದೀನಿ, ನನ್ನ ಇತಿಹಾಸ ಹೇಗಿದೆ.
ಅಲ್ಲ, ನಂಗೆ ಗೊತ್ತಾಯ್ತು ಈಗ, ನಂಗೆ ಗೊತ್ತಾಯ್ತು. ಹಾಂ,
ಸೊ ನಾವು ನಮ್ಮದು ರಾಜಕೀಯ ಕುಟುಂಬ ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ನಮ್ಮ ತಂದೆಯವರು ರಾಜಕಾರಣದಲ್ಲಿ ಬಂದಿರತಕ್ಕಂಥವ್ರು.
ಎಸ್ ಎಸ್ ಆಯ್ತು, ಈಗ ನವೆಂಬರ್ನಲ್ಲಿ ಏನಾಗುತ್ತೆ?
ಸೊ ಹಾಗಾಗಿ ಹೇಳಿ ಅದೇನೋ ಸ್ವಲ್ಪ ನಮ್ಮದಾರ ಗೊತ್ತಾಗಲಿ ಜನಕ್ಕೆ, ಧರ್ಮಸೇನಂದು ಇದೇನು ಹೇಗಿದೆ, ಅವನ ವ್ಯಕ್ತಿತ್ವ ಹೇಗಿದೆ, ಅವನು ಯಾವ ಬಣದಲ್ಲಿದ್ದಾನೆ ಅಂತ ಹೇಳಿದ್ರೆ ಸೊ ನಮಗೂ ಸ್ವಲ್ಪ ಖುಷಿ ಆಗುತ್ತೆ.
ಹ್ಞೂ
ಯಾವುದೋ ಒಂದು ಬಣದಲ್ಲಿ
ಆಯ್ತು, ನಾವು ನವೆಂಬರ್ನಲ್ಲಿ ಏನಾಗುತ್ತೆ ಹೇಳಿ.
ಏನೂ ಆಗಲ್ಲ ಸರ್.
ಹೈಕಮಾಂಡ್ ಹೇಳಿದಂತೆ ಅಲ್ಲಲ್ಲ, ಹೈಕಮಾಂಡ್ ಹೇಳಿದಂತೆ ಕೇಳ್ತೀವಿ ಅಂತ ಹೇಳಿ.
ಇಲ್ಲ ಸರ್, ಏನೂ ಆಗಲ್ಲ ಸರ್, ನವೆಂಬರ್ಲು ಏನೂ ಆಗಲ್ಲ ಸರ್.
ಓಕೆ. ಹ್ಞೂ
ಮಾತುಕತೆ ಆಗಿದೆ ಅನ್ನೋದು ಆದರೆ ಈಗ ನಮ್ಮ ಪ್ರಸನ್ನನಾಥ ಸರ್ ಹೇಳಿದಾಗೆ ಮಾತುಕತೆ ಆಗಿದ್ರೆ ಅದರಂತೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಂಗ್ರೆಸ್ಸಲ್ಲಿ ಇಲ್ಲೂ ಕೂಡ ಈಗ ನೋಡಿ, ಎರಡು ಚುನಾವಣೆಗಳಲ್ಲಿ ನಮಗೆ ಭವಿಷ್ಯನೇ ಇರಲಿಲ್ಲ ಅನ್ನೋ ಮಟ್ಟಕ್ಕಿತ್ತು. ಇವತ್ತು ರಾಹುಲ್ ಗಾಂಧಿ ಸಾಹೇಬರು ಬಂದು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಕಾಂಗ್ರೆಸ್ಗೆ ಈಗ ಭಾಳಷ್ಟು
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು.
ಒಂದು ಆಶಾ ಭಾವನೆಗಳು ಜನರಲ್ಲೂ ಬರ್ತಾ ಇದೆ. ಇವರು ಇವರು ಕಾಂಗ್ರೆಸ್ನವ್ರು ಬೇಕು ಅನ್ನೋದು ಬರ್ತಾ ಇದೆ.
ಇಲ್ಲಿ ಕೂಡ ಇವತ್ತು ಎಪ್ಪತ್ತೈದು ವರ್ಷ ಆದರೆ ಮೋದಿ ಸಾಹೇಬ್ರಿಗೆ ಅವ್ರಿಗೂ ಕೂಡ ಆರ್ ಎಸ್ ಎಸ್ನವರು
ಅಲ್ರಿ ಧರ್ಮಸೇನ
ಅದ ಅದಾಗಿ ಅದಾಯ್ತು
ಇದಾಗ್ತಾ ಇದ್ದಾರೆ
ಅವರೇ, ಪ್ರತಿ
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ತಿಂಗಳು ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು ಹೊರಗಡೆ ಬಂದು ಸ್ಟೇಟ್ಮೆಂಟ್ ಮಾಡುವ ಪರಿಸ್ಥಿತಿ ಬರ್ತಾ ಇದೆ. ಅಂದರೆ ನಾನು ಹೇಳೋದು, ಕಳೆದ ನಾಲ್ಕು ತಿಂಗಳಲ್ಲಿ ಎಷ್ಟು ಬಾರಿ ಹೈಕಮಾಂಡ್ ಬಂದು ಹೇಳಿಕೆ ಕೊಡಬೇಕು?
ಸರ್. ಈಗ ಅವ್ರು ಬಂದು
ಇಲ್ಲ, ಇನ್ ಇನ್ಯಾರಾದರೂ ಹೇಳಿಕೆ ಕೊಟ್ಟರೆ ನಾವು ಸುಮ್ಮನಿರಲ್ಲ.
ಇಲ್ಲ ಇಲ್ಲ ಸರ್, ನಾನು ಇಲ್ಲೇ ಇದ್ದೀನಲ್ಲ ಸರ್.
ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಹೇಳೋ ಲೆವೆಲ್ಲಿಗೆ ಬಂತು.
ಹದಿನೈದು ದಿನ ಆಗತ್ತೆ, ಅವೇ ಪ್ಲೇಯರ್ಸ್ಗಳು ಬಂದು ಹೇಳಿಕೆ ಕೊಡ್ತಾರೆ.
ಅಲ್ಲ, ನಾನು ಪ್ರತಿ ಸರ್ ನಾನು ಪ್ರತಿ ದಿವಸ ಕಾಂಗ್ರೆಸ್ ಆಫೀಸಲ್ಲೇ ಇದ್ದೀನಿ. ನಾನು ಜಿಲ್ಲೆಯ ಪ್ರವಾಸಗಳು ಮಾಡ್ತಾ ಇದ್ದೀನಿ. ಈಗಾಗಲೇ ಹದಿಮೂರು ಜಿಲ್ಲಾ ಕಾಂಗ್ರೆಸ್ ಸಭೆಗಳು ಮಾಡಿದ್ದೀನಿ. ಇವತ್ತು ಆಯಿತು ಸರ್, ಇವತ್ತು ಬಂದಿದ್ದಾರೆ. ಯಾವುದಕ್ಕೆ ಬಂದಿದ್ದಾರೆ? ಅವ್ರು ಓಟ್ ಚೋರಿ ವಿಚಾರ
ಯಾರು ಇವ್ರಿ ಬ್ಲ್ಯಾಕ್ ಇಲ್ಲಿ ಬಂದಿದ್ದಾರೆ.
ಬಂದಿದ್ದಾರೆ ಇವತ್ತು ಬೆಂಗಳೂರಲ್ಲಿ. ಯಾವುದೇ ಬಣಗಳನ್ನ ಅಲ್ಲ ಸರ್.
ಮಧ್ಯಾಹ್ನ ಹೇಳಿಕೆ ಕೊಟ್ಟರು ಗೊತ್ತಾ? ದಿಲ್ಲಿಯಲ್ಲಿ ಮಧ್ಯಾಹ್ನ ಹೇಳಿಕೆ ಕೊಟ್ಟು ಬಂದ್ರು ಅವರು, ಇನ್ ಇನ್ಯಾರೂ ಈ ಹೇಳಿಕೆಗಳನ್ನು ಕೊಡಬಾರ್ದು,
ಏನಂತ ಸರ್?
ಮಾತಾಡಬಾರ್ದು ಅಂತ
ಮಾತಾಡಬಾರ್ದು. ಈ ರೀತಿಯ ಹೇಳಿಕೆಗಳನ್ನು ಎಷ್ಟು ಬಾರಿ ಕೊಟ್ಟರು ಅವರು
ಹೌದು, ಈಗ ಸರ್ ಸರ್ ಏನಾಗ್ತದೆ,
ಬರೀ ಇಂಥದೆಯಾ.
ಈಗ ನಾಯಕತ್ವವನ್ನು, ನನ್ನ ನಾಯಕತ್ವ ಗಟ್ಟಿಯಾಗಿದೆ ಅನ್ನೋದನ್ನ ಮುಖ್ಯಮಂತ್ರಿಗಳು ಹೇಳಲೇಬೇಕಾಗ್ತದೆ.
ಹೇಳಿ
ಪಕ್ಷವನ್ನು ಅದನ್ನು ಹೇಳಿದಾರಲ್ಲ, ಹೇಳಿದ್ದಾರೆ. ಸೊ ಅದನ್ನು ಕೂಡ ಅವರು ಗಟ್ಟಿತನವನ್ನು ತೋರಿಸಿದ್ದಾರೆ. ಅದನ್ನು ನಿನ್ನೆ ಡಿ ಕೆ ಶಿವಕುಮಾರ್ ಸಾಹೇಬರು ಒಬ್ಬ ರಾಜ್ಯ ಅಧ್ಯಕ್ಷರಾಗಿ, ಉಪಮುಖ್ಯಮಂತ್ರಿಯಾಗಿ, ನೆಕ್ಸ್ಟು ಸಿದ್ದರಾಮಯ್ಯ ಸಾಹೇಬರು ಡಿ ಸಿ ಸಿ ಎಮ್ಗೆ, ನೆಕ್ಸ್ಟು ಸಿ ಡಿ ಸಿ ಎಮ್ ಆಗಿ ಅವರು ಏನು ಪಕ್ಷದ ಒಂದು ಸರ್ ಬ ಪಕ್ಷವನ್ನು ಬಲಪಡಿಸೋದಕ್ಕೆ ಏನು ಮಾಡಬೇಕು, ಎಲ್ಲರೂ ಅದೇ ಕೆಲಸ ಮಾಡ್ತಾ ಇದ್ದಾರೆ.
ರೀ ಧರ್ಮಸೇನ ಅವರೇ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದ್ ಮಾಡಲಿ ರೀ, ಬಲವರ್ಧನೆ ಮಾಡಲಿ. ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯನ್ನು ನೀವೇನೋ ಮಾಡೋ ಚರ್ಚೆ ಮಾಡ್ತಿದ್ರಿ ಅಂತ ತಿಳ್ಕೊಳ್ಳೋಣ.
ಹಾಂ
I am not so curious from the public point of view. ಸರಿಯಪ್ಪ, ಇವ್ರು ಇರ್ತಾರೆ, ಇನ್ನೊಬ್ರು ಇರ್ತಾರೆ, ಪಕ್ಷದ ವಿಷಯ.
ಪಕ್ಷದ ವಿಷಯ ಅದು.
ಆದರೆ ಇಲ್ಲಿ ರಾಜ್ಯದ ಮುಖ್ಯಮಂತ್ರಿಯ ಪ್ರಶ್ನೆ ಇದೆ. ಅವರು ಐದು ವರ್ಷ ಮುಂದುವರಿತಾರಾ ಇಲ್ವಾ? ಡಿ ಕೆ ಶಿವಕುಮಾರ್ ಬರ್ತಾರಾ? ಈ ಚರ್ಚೆಯನ್ನ ಮಾಧ್ಯಮಗಳು ಮಾಡ್ತಾ ಇಲ್ಲ. ಈ ಬಾರಿ ನೀವು ಮಾಧ್ಯಮಗಳಿಗೆ ಅಂದ್ರೆ ಮಾಧ್ಯಮಗಳು
ಅರ್ಥ ಆಯ್ತು ಅನ್ಸುತ್ತೆ.
ಹಾ, ಮಾಧ್ಯಮಗಳು
ಚರ್ಚೆ ಮಾಡ್ತಾ ಇದೆ ಅಂತ ಅನ್ನೋ ಹಂಗಿಲ್ಲ.
ಸರ್,
ಹುಟ್ಟಾಕ್ತಿದೆ.
ಚರ್ಚೆ ಯಾರು ಮಾಡ್ತಿದ್ದಾರೆ? ನಾನು ಕೇಳ್ತೀನಿ, ಕುಣಿಗಲ್ ರಂಗನಾಥ್ ಯಾರ್ರೀ ಅವರು?
ಈಗ
ಡಿ ಕೆ ಶಿವಕುಮಾರ್ ಕುಟುಂಬಸ್ಥರು
ಸರ್ ಒಂದು ನೋಡಿ ಸರ್, ಈಗ ಅವರೊಬ್ಬರು ಶಾಸಕರು, ಶಾಸಕರು ಅಂದರೆ ಅವರು ಒಂದು ಕ್ಷೇತ್ರದಲ್ಲ, ಈಗ ರೆಪ್ರೆಸೆಂಟಿಂಗ್ is community also. ಅವ್ರ ಪ್ರ ಆ ವರ್ಗದವರು ಏನು ಈಗ ಯಾರು ನಾನು ಈ ಇದರಲ್ಲೆಲ್ಲ ಸೋಷಿಯಲ್ ಮೀಡಿಯಾಗಳೆಲ್ಲ ನೋಡ್ತಾ ಇದ್ದೀನಿ, ಏನಣ್ಣ ನಾವೆಲ್ಲ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅಂದ್ಬಿಟ್ಟು ನಾವು ಓಟ್ ಹಾಕಿದ್ದೀವಿ, ಅವ್ರು ಇನ್ನೂ ಮುಖ್ಯಮಂತ್ರಿ ಮಾಡಿಲ್ಲ ಅಂದಾಗ, so he defends party. So ಆ ಅವಕಾಶ ಇದೆಯಪ್ಪ, ಅವ್ರಿಗೂ ಅವಕಾಶ ಇದೆ, ಮುಂದಕ್ಕೆ ಬರ್ತಾರೆ ಅಂತ
ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹೇಳಿ. ಇವತ್ತು ದಲಿತರು, ಪರಿಶಿಷ್ಟ ಜಾತಿಯವರು, ನಾನು ಒಬ್ಬ ರಾಜ್ಯ ಕಾ
ಸರ್. ಹಂಗಿದ್ರೆ ಮಾತ್ರ ಸುರ್ಜೇವಾಲ ಯಾಕೆ ಹೇಳಿಕೆ ಕೊಡ್ತಾ ಇದ್ದಾರೆ? ಹೇಳಿಕೆ ಕೊಡಬೇಡಿ, ಯಾರು ಏನೂ ಮಾತಾಡಬೇಡಿ ಅಂತ.
ಸರ್ ಎಲ್ಲರ ಎಲ್ಲರ
ಮಿಥುನ್ ರೈ ಅಲ್ಲಿ ಮಂಗಳೂರಿನಲ್ಲಿ ಡಿ ಕೆ ಶಿವಕುಮಾರ್ ಸಿ, ನಾವು ಒಬ್ಬ ಪತ್ರಕರ್ತರಲ್ವಾ, ಗಮನಿಸ್ತೇವೆ.
ಅಲ್ಲ, ಕುಣಿಗಲ್ ರಂಗನಾಥ್ ಅವ್ರನ್ನ ಪಕ್ಷಕ್ಕಿಂತ ಜಾಸ್ತಿ ಧರ್ಮಸೇನ ಅವರು ಡಿಫೆಂಡ್ ಮಾಡ್ಕೊತಾ ಇದ್ದಾರೆ. ಹಂಗಿದ್ರೆ ನೋಟಿಸ್ ಯಾಕೆ ಕೊಡ್ಬೇಕಾಗಿತ್ತು ಸರ್ ಅವ್ರಿಗೆ?
ಸರ್ ಹಾಗಲ್ಲ, ಈಗ ಅಲ್ಲಲ್ಲ, ಅದು ಅದಕ್ಕೆ ಒಂದು ಕಾರಣ ಇದೆ.
ನೋಟಿಸ್ ಯಾಕೆ ಕೊಡಬೇಕಾಗಿತ್ತು?
ಕಾರಣ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಥರದಲ್ಲಿ ಇದು ಪವರ್ ಶೇರಿಂಗ್ ವಿಚಾರ ಆಗಲಿ, ಮುಖ್ಯಮಂತ್ರಿಗಳ ವಿಚಾರ ಆಗಲಿ ಮಾಡಿದಾಗ ಜನಕ್ಕೆ ತಪ್ಪು ಸಂದೇಶ ಹೋಗ್ತದೆ ಅಂತಕ್ಕಂಥದ್ದನ್ನು
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಹೈಕಮಾಂಡ್ ಆಗಲಿ, ಮುಖ್ಯಮಂತ್ರಿಗಳಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬರು ರಾಜ್ಯಾಧ್ಯಕ್ಷರಾಗಿ ಎಲ್ಲರೂ ಕೂಡ ಸ್ಪಷ್ಟಪಡಿಸ್ತಾ ಇದ್ದಾರೆ
ಆ ತಪ್ಪು ಸಂದೇಶ ಕೊಡುವ ಕೆಲಸದಲ್ಲಿ ನಿರಂತರವಾಗಿ ನಿಮ್ಮವರೇ ನಿರತರಾಗಿದ್ದಾರಲ್ಲ ಅಂತ ಕೇಳ್ತಾ ಇರೋದು.
ಸರ್. ಅವ್ರು ನೋಡಿ ಸರ್, ಅವರು ಶಾಸಕರುಗಳಿಗೆ ಎರಡು ಎರಡು ಕಡೆ ಕುಯ್ತದಲ್ಲ ಕತ್ತಿ, ಆ ಥರ ಪರಿಸ್ಥಿತಿ ಇರುತ್ತೆ.
ಹಾಂ, ಅಂದರೆ ಈ ಕಡೆ ಸಿದ್ದರಾಮಯ್ಯನವರು, ಈ ಕಡೆ ಡಿ ಕೆ ಶಿವಕುಮಾರ್ ಇಬ್ಬರ ಮಧ್ಯದಲ್ಲಿ ಸಿಕ್ಕೊಂಡು ಒದ್ದಾಡ್ತಿದ್ದಾರೆ ಅವರು.
ಒಂದು ಕಡೆ ಆಗ ಅವರಲ್ವೇ ಅಲ್ಲ, ನೀವು ಅದನ್ನ ತಪ್ಪು
ಅಲ್ಲಲ್ಲಲ್ಲಲ್ಲಲ್ಲ, ನೀವು ಹೇಳ್ರಿ
ಅಭಿಪ್ರಾಯ ತಗೊಳ್ಳೇಬೇಡಿ. ನಾನು ಹೇಳೋದು ಸರ್, ಒಂದು ಅಲ್ಲ ಕೇಳಿ, ಒಂದು ಸರ್ಕಾರದಲ್ಲಿ ಇರ್ತಾರೆ, ಎರಡನೇದು ಪಕ್ಷದಲ್ಲಿ ಇರ್ತಾರೆ, ಮೂರನೇದು ಮತದಾರರ ಜೊತೆಯಲ್ಲಿ ಅವ್ರು ಹೋಗ್ಬೇಕಾಗ್ತದೆ.
ತಪ್ಪು ಅಭಿಪ್ರಾಯ ಏನ್ರಿ? ಹಾಂ, ಓ ಹಂಗೆ. ಹ್ಞೂ
ಮತದಾರರಿಗೆ ಅವ್ರು ಉತ್ತರ ಕೊಡದೆ ಹೋಗೋಕ್ಕಾಗಲ್ಲ. ನಾಲ್ಕನೇದು ತಾವು ಪತ್ರಿಕಾ ರಂಗದಲ್ಲಿ ಕೇಳಲೇಬೇಕು. ಏನೋ ಒಂದು ಕೇಳಿದಾಗ
ಇನ್ನೂ ನಿನ್ ಜೊತೆಯಲ್ಲಿ ಎಷ್ಟು ಊರಲ್ಲಿ ಹುಚ್ಚ ಒಯ್ಯೋದು ಬ್ಯಾಲೆನ್ಸ್ ಐತೆ ಹೇಳ್ಬಿಡಪ್ಪ.
ಅವ್ರದ್ದೊಂದು ಗಟ್ಟಿಯಾಗಿ ಒಂದು ನಿಲುವನ್ನ ಹೇಳಬೇಕಾಗ್ತದೆ. ಅದರಲ್ಲಿ ತಪ್ಪೊಂದು ನಾನೇನು ಹೇಳೋಕ್ಕಾಗಲ್ಲ.
ಹ್ಞೂ ಅಂದರೆ ಒಂದು ಒಂದು ಕಡೆ ಸರ್ಕಾರನೂ ಮ್ಯಾನೇಜ್ ಮಾಡಬೇಕು, ಇನ್ನೊಂದು ಕಡೆ ಪಕ್ಷನೂ ಮ್ಯಾನೇಜ್ ಮಾಡಬೇಕು.
ಈಗ ನಾನೀಗ ಬಂದಿದ್ದೀನಿ, ಎಲ್ಲರನ್ನೂ ಮಾಡ್ಬೇಕು ಸರ್.
ಓಕೆ.
ಮಾಧ್ಯಮದವ್ರು ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡಬೇಕು. ಈಗ ಅವ್ರು ಸರ್, ಈಗ ನಾನು ಉತ್ತರ ಕೊಡಲಿಲ್ಲ ಅಂತ ಇಟ್ಕೊಳ್ಳಿ, ಏನು ಏನ್ರಿ ಪ್ರಯೋಜನ ಇಲ್ಲ, ನೀವು ಯಾಕ್ರಿ ಕಳಿಸ್ತೀನಿ ಧರ್ಮಸೇನನ್ನ, ಬೇರೆ ಯಾರು ಕಳಿಸಿ ಅಂತೀರಿ ಡಿಬೇಟ್ಗೆ. ಹಾಗೆ ಅವರು ಪಬ್ಲಿಕ್ಗೆ, ಮತದಾರರಿಗೂ ಕೂಡ, ಒಬ್ಬ ಮತದಾರನು ನಾವು ಕಡೆಗಣಿಸೋಕ್ಕಾಗಲ್ವಲ್ಲ ಸರ್.
ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ಹ್ಞೂ
ಮತದಾರರಿಗೂ ಕೂಡ ಒಬ್ಬ ಹೈಕಮಾಂಡು, ಸರ್ಕಾರ, ಪಕ್ಷಕ್ಕಿಂತನೂ ಕೂಡ ನಾವು ಮತದಾರನು ಅಷ್ಟೇ ಸಮಾನವಾಗಿ ಕಾಣಿರ್ತಕ್ಕಂಥದ್ದು ನಾವು.
ಅಂದ್ರೆ ಇದರಲ್ಲಿ ಏನು ಇದು ಹಿಂಗೆ ನಡೀತಾ ಇರತ್ತೆ ಕಾಂಗ್ರೆಸ್ನಲ್ಲಿ ಅಂತನಾ?
ಏನು ನಡಿ ಏನು ನಡೀತಾ ಇಲ್ಲ ಸರ್, ಏನು ನಡೀತಾ
ಏನು
ಅಲ್ಲ, ಅಂದ್ರೆ
ಇಲ್ಲ.
ನಡೀತಾ ಇಲ್ಲ
ತಿಂಗಳಿಗೊಬ್ರು ಹೇಳಿಕೆ
ಈಗ ಸರ್
ಅಲ್ಲ ಸರ್,
ಕೊಡ್ತಾರೆ.
ಯಾರಾದ್ರೂ ಈಗ ನೀವು ಆಗಲೇ ಹೇಳಿದ್ರೆ ಹೈಕಮಾಂಡ್ ಅಂತ ಹೇಳಿದ್ರಿ, ಹೈಕಮಾಂಡ್ ಅಂತ ಹೇಳಿದ್ರಿ.
ಅದು ಹೋಗ್ಲಿ ಧರ್ಮಸೇನ ಅವರು, ಸುರ್ಜೇವಾಲ ಸುರ್ಜೇವಾಲ ಅವ್ರು ಹೇಳ್ದಷ್ಟು ಓಕೆ
ಇವತ್ತವರೆಗೂ ಯಾರು ಒಬ್ಬರು ಸಿದ್ದರಾಮಯ್ಯ ಸಾಹೇಬರಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬರಾಗಲಿ, ಯಾರಾದರೂ ಹೈಕಮಾಂಡ್ ಅಂತ ಇಲ್ದೇನೆ ಮಾತನ್ನ ಆಡಿದಾರ? ಯಾಕೆ ಅಂತ ಹೇಳಿದ್ರೆ ನೀವು ಹೇಳಿದ್ರೆ ಹೈಕ ಸಿದ್ದರಾಮಯ್ಯ ಯಾರೋ ಸಿ ಟಿ ರವಿಯವರು ಹೇಳಿದ್ದು, ಸಾರಿ ನೀವಲ್ಲ, ಸಿ ಟಿ ರವಿಯವರು ಹೇಳ್ತಾ ಇದ್ರು. ಜನಗಳು ನೋಡಲ್ವಾ ಸರ್? ಕಾಂಗ್ರೆಸ್ ನೋಡಲ್ವಾ, ಸಿ ಟಿ ರವಿಯವ್ರದ್ದು ನೋಡಲ್ವಾ? ನಮ್ಮ ಅಶೋಕ್ ಅವರು ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಏನು ಹೇಳಿದಾರೋ ಒಂದು ನಡೆದಿಲ್ಲ ಸರ್ ಎರಡು
ಅಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು.
ವರ್ಷದಲ್ಲಿ. ನಾನಾಗಿದ್ದರೆ ಬಿಟ್ಬಿಟ್ಟು ಹೊರಟೋಗ್ತಿದ್ದೆ. ಏನ್ರಿ ಏನು ನಾನು ಹೇಳಿದ್ರು ಒಂದು ನಡೀತಿಲ್ವಲ್ಲ, ಇದು ಯಾರು ತೆಗೆದಾಗ ಯಾರು ಬೇರೆಯವ್ರು ಚೇಂಜ್ ಮಾಡ್ಕೊಳ್ರಿ ಅಂತ ಹೊರಟೋಗ್ತಿದ್ದೆ. ಅವರು ಏನೇನೋ ಬಾಯಿಗೆ ಬಂದಂಗೆ ಹೇಳ್ತಾರೆ, ಯಾವುದೋ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಹೇಳೋಷ್ಟು ಮಾಡಲ್ಲ.
ಆಯ್ತು ಸರಿ, ಬಿ ಜೆ ಪಿ ಅವ್ರು ಹೇಳಿದ್ದು ಏನೂ ನಡೆದಿಲ್ಲ, ಕಾಂಗ್ರೆಸ್ನವ್ರು ಹೇಳಿದ್ ನಡೆಯುತ್ತಾ ಅಂತ ನನ್ನ ಪ್ರಶ್ನೆ.
ಏನು ಇಲ್ಲಿಯೇ ಹೇಳಿ ಸರ್, ಇಲ್ಲೂ ಏನು ನಡೆಯಲ್ಲ ಸರ್.
ಮಾಗಡಿ ಬಾಲಕೃಷ್ಣ ಅವ್ರು ಹೇಳಿದ್ರು, ಹೌದು, ಪವರ್ ಶೇರಿಂಗ್ನ ಮಾತುಕತೆ ಆಗಿದೆ, ಅರ್ಧ ಇವರು ಅರ್ಧ ಅವರು ಅಂತ ಮಾಗಡಿ
We are together. ಎಲ್ಲರೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಬಾಲಕೃಷ್ಣ ಅವ್ರು ಹೇಳಿಲ್ವಾ?
ಎಲ್ಲರೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ.
ಹಾಂ, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಮಾಗಡಿ ಬಾಲಕೃಷ್ಣ ಆಯಿತು, ಶಿವಗಂಗಾ ಬಸವರಾಜು ಆಯಿತು, ಇಕ್ಬಾಲ್ ಹುಸೇನ್ ಆಯಿತು, ಎಲ್ ಆರ್ ಶಿವರಾಮೇಗೌಡ ಆಯಿತು, ಕುಣಿಗಲ್ ರಂಗನಾಥ್ ಆಯಿತು.
ಅಲ್ಲೂ ಜಮೀರ್ ಅಹಮದ್ ಅವರು ಹೇಳಿದ್ದಾರೆ, ಬೇರೆ ಬೇರೆಯವರೆಲ್ಲ ಹೇಳಿದ್ದಾರೆ.
ಅಲ್ಲಲ್ಲ, ಅವ್ರ ಪರ ತುಂಬ ಜಾಸ್ತಿ ಜನ ಇದ್ದಾರೆ, ನಾನು ಕಡಿಮೆ ಜನ ಇರೋದಕ್ಕೆ ನಾನು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಹೇಳ್ದವ್ರದ್ದು ಹೇಳಿದ್ದು.
ಅವ್ರ ಕಡೆನೂ ಅಲ್ಲ, ನನಗೆ ಎಷ್ಟೆಷ್ಟು ಜನ ಇದ್ದಾರೆ ಗೊತ್ತಿಲ್ಲ, ಎಲ್ಲರೂ ಕಾಂಗ್ರೆಸ್ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರ್ಯಾರು ಯಾರ್ಯಾರ ಪರ ಎಷ್ಟೆಷ್ಟು ಅವ್ರ ಅಂತ ನನಗಂತೇನು ಲೆಕ್ಕ ಹಾಕಕ್ಕೆ ಹೋಗಿಲ್ಲ, ತಲೆ ತಲೆ ಎಣ್ಸಕ್ಕೆ ಹೋಗಿಲ್ಲ.
ಧರ್ಮಸೇನ ಅವರೇ ಒಪ್ಕೊಂಡ್ಬಿಟ್ರು, ಅಲ್ಲೂ ಇದಾರೆ ಇಲ್ಲೂ ಇದಾರೆ ಅಂತ.
ಸ ಇಲ್ಲ ಇಲ್ಲ ಸರ್, ನಾನಿರೋದು ಕಾಂಗ್ರೆಸ್ಸಲ್ಲಿ.
ಅಂದ್ರೆ ಅವರೇ ಆಗ್ಲೇ ಹೇಳಿದ್ದ ಆಗ್ಲೇ.
ಅವರೇ ಹೇಳಿದ್ರು ಬಣ ಇಲ್ಲ ಅಂತ,
ಸರ್ ಕೇಳಿ
ಆಯ್ತು ಸರ್. ಈಗ ಈಗ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹೇಳಿದಷ್ಟು ಕಾನ್ಫಿಡೆಂಟ್ ಆಗಿ ಸಿದ್ದರಾಮಯ್ಯನವ್ರು ಹೇಳಕ್ ತಯಾರಿಲ್ಲ.
ಈಗ ಅವರೇ ಒಪ್ಕೊಂತವ್ರೆ ಬಣ ಇದೆ ಅಂತ.
ಜನ ಹೆಂಗೆ ಅರ್ಥ ಮಾಡ್ಕೋಬೇಕು ನೀವೇ ಹೇಳಿ.
ಸರ್, ಈಗ
ಮುಂದಿನ ವರ್ಷ ಪತ್ರಕರ್ತರು ಏನು ಕೇಳಿದ್ರು, ಮುಂದಿನ ವರ್ಷವೂ ದಸರಾಕ್ ನೀವೇ ಪುಷ್ಪಾರ್ಚನೆ ಮಾಡ್ತೀರಾ? ಹೌದು ಮಾಡ್ತೀನಿ, ಹೋಪ್ಫುಲಿ ಅಂದ್ರು. ಜನ ಹೆಂಗ ಅರ್ಥ ಮಾಡ್ಕೋಬೇಕು ಅದನ್ನ?
ಮುಂದಿನ
ಎಲ್ಲವನ್ನೂ ಹೇಳಿ ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೇಳ್ತೀವಿ ಅಂದ್ರು.
ಹೌದು ಸರ್, ಈಗ ಸರ್ ನೋಡಿ, ನಮ್ಮಲ್ಲಿ ರಾಷ್ಟ್ರ ಮಟ್ಟದಲ್ಲೂ ಕೂಡ ನಾಯಕತ್ವದ ಅವಶ್ಯಕತೆ ಇದೆ.
ಜನ ಹೆಂಗೆ ಅರ್ಥ ಮಾಡ್ಕೋಬೇಕು ಅದನ್ನ?
ಅಲ್ಲೂ ಕೂಡ ಈಗ ಹೈಕಮಾಂಡ್ ಏನೇನು ತೀರ್ಮಾನ ಮಾಡ್ತಾರೆ. ಈಗ ನಾನು ವಿರೋಧ ನಾನು ವಿಧಾನ ಪರಿಷತ್ ಸದಸ್ಯನಾಗಿದ್ದೆ, ನಾನು ಸಿಟ್ಟಿಂಗ್ ಎಮ್ ಎಲ್ ಸಿ ಇದ್ರೆ ಹತ್ತು ಜನಕ್ಕೆ ನನ್ನ ಜೊತೆಲಿ ಟಿಕೆಟ್ ಕೊಡಲಿಲ್ಲ, ಯಾರೂ ಕೂಡ ಪಕ್ಷ ಬಿಟ್ಟು ಹೋಗಿಲ್ಲ, ಎಲ್ಲರೂ ಕೂಡ ಪಕ್ಷದಲ್ಲಿ ಒಂದಲ್ಲ ಒಂದು ಕೆಲಸಗಳನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಗೆ
ಡೌಟ್ ಇದ್ದವ್ರಿಗೆ ಕ್ಲಿಯರ್ ಆಯ್ತು ಧರ್ಮ
ಚೆನ್ನಾಗಿ ಹೇಳಿದ್ರಿ.
ಯಾವ ಯಾವ ಬಣ ಅಂತ.
ಯಾವ ಬಣ ಸರ್?
ನಿಮ್ಮ ಮಾತಿನ ಮಧ್ಯದಲ್ಲಿ ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಲ್ಲಲ್ಲ ಟಿಕೆಟ್ ಅಲ್ಲ ಟಿಕೆಟ್ ವಿಷಯ ಹೇಳ್ತಿಲ್ಲ ನಾನು.
ಎಲ್ಲ ಟಿಕೆಟ್ ಕೊಡಲಿಲ್ಲ ಅಂದ ಮಾತ್ರಕ್ಕೆ ಈ ಬಣ ಆ ಬಣ ಅಂತ ಬರಲ್ಲ. ಹಾಂ
ದಿಲ್ಲಿಗೆ ಅವಶ್ಯಕತೆ.
ದಿಲ್ಲಿ ಅವಶ್ಯಕತೆ ಇದೆ ಅನ್ನೋ ಮಾತು ನಿಮ್ಮ ಬಾಯಲ್ಲಿ ಯಾಕೆ ಬಂತು?
ಸರ್, ಹೌದು ಸರ್. ಈಗ ಏನಾಗ್ತದೆ ಹೈಕಮಾಂಡ್, ಈಗ ನೋಡಿ, ನಾನು ತುಂಬ ವರ್ಷಗಳಿಂದ ಕಾಂಗ್ರೆಸ್ಸಲ್ಲಿ ನನ್ನ ಅನುಭವ, ನಾನು ನಮ್ಮ ತಂದೆಯವರು ಇಂದಿರಾ ಗಾಂಧಿ ನೆಹರು ಅವ್ರ ಜೊತೆಯಲ್ಲಿದ್ದರು, ರಾ ರಾಜೀವ್ ಗಾಂಧಿ ಅವ್ರ ಜೊತೆಲಿ ವೈ ರಾಮಕೃಷ್ಣ ಅಂತ ನಮ್ಮ ಮಾವ ಇದ್ದರು, ಸೋನಿಯಾ ಗಾಂಧಿ ಅವ್ರಿಗೆ ಟಿ ಎನ್ ನರಸಿಂಹಮೂರ್ತಿ ಅಂತ ನಮ್ಮ ಚಿಕ್ಕಪ್ಪ ಎಲ್ಲ ಅವರು ಎಲೆಕ್ಷನ್ ಕ್ಯಾಂಪೇನಲ್ಲಿ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಮಾಡಿದಂಥವ್ರು. ನಮಗೆ ಮುಂಚೆಯಿಂದ ಗೊತ್ತಿದೆ. ನಾನು ನೋಡಿದಾಗೆ ಕಳೆದ ಡಿ ಕೆ ಶಿವಕುಮಾರ್ ಸಾಹೇಬರು ಅಧ್ಯಕ್ಷರಾಗಿ ಬಂದಾಗಿಂದ ಪ್ರತಿಯೊಂದು ಅಪ್ರೂವಲ್ಗಳು ಇನ್ಕ್ಲೂಡಿಂಗ್ ನಂದಾಗಲಿ ಯಾರದೇ ಪ ಕಾಂಗ್ರೆಸ್ ಪಕ್ಷದಲ್ಲಿ ಯಾರದೇ ಕೂಡ ವಿಚಾರಗಳಿದ್ರೆ ಪ್ರತಿಯೊಂದು ಕೂಡ ಹೈಕಮಾಂಡಿಂದಾನೇ ಅಪ್ರೂವಲ್ ಆಗಿ ಬರ್ತಾ ಇರೋದು.
ಹಾಂ, ಅದಾಯ್ತು ಸರಿ. ದಿಲ್ಲಿಯಲ್ಲಿ ನಾಯಕರ ಅವಶ್ಯಕತೆ ಇದೆ ಅನ್ನೋ ಮಾತು ನಿಮ್ಮ ಬಾಯಲ್ಲಿ ಯಾಕೆ ಬಂತು ಅಂತ?
ಯಾ ಯಾವುದು ಸರ್?
ದಿಲ್ಲಿಯಲ್ಲಿ ನಾಯಕರ ಅವಶ್ಯಕತೆ ಇದೆ, ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರ
ಡಿಲ್ಲಿನಲ್ಲಿ ನಾಯಕರ ಅವಶ್ಯಕತೆ ಇದೆ ಅಂದರೆ ಈಗ ಯಾರ್ಯಾರು ಸೀನಿಯರಿಟಿ ಆಗ್ತದೆ? ಈಗ ಸರ್ ಒಬ್ಬ ಎಮ್ ಎಲ್ ಎ ಆಗ್ತಾರೆ, ಮಂತ್ರಿ ಆಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಮತ್ತೆ ದೊಡ್ಡ ದೊಡ್ಡ ಸಂಸದರಾಗ್ತಾರೆ.
ಹ್ಞೂ
ಅದಾದ ನಂತರ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಕತೆ ಇದ್ದಂಗಿದೆಯಲ್ಲಪ್ಪಿ.
ಅವ್ರಿಗೆ ಅಲ್ಟಿಮೇಟ್ ಆಗಿ ಎಲ್ಲಿದೆ ಜಾಗ?
ದಿಲ್ಲಿ.
ಡೆಲ್ಲಿನಲ್ಲೇ ಇರ ಇರತಕ್ಕಂಥದ್ದು.
ಅಂದ್ರೆ retired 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 office retired ಹೋಗಿ ರಿಟೈರ್ಡ್ ಹೋಗಿ ಅಲ್ಲಿ
ಹಾಂ, ಯಾಕೆ ರಿಟೈರ್ಡ್? ಸರಿ ಸರ್, ಈಗ
ಧರ್ಮಸೇನ ಅವರೇ,
ಕೂತ್ಕೊಳ್ಳೋದು ಅಂತ.
ನಿಮ್ಮ ಬಸವರಾಜ ಬೊಮ್ಮಾಯಿ ಎಲ್ಲಿ ಹೋಗಿದ್ದಾರೆ?
ಧರ್ಮಸೇನ ಅವರೇ ಅವ್ರು
ಅವರು M P ಆಗಿ ಹೋಗಿಲ್ವ ಅವರು?
C W C C W C C W ಸಿಲಿ
ಹೌದು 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 ಹ್ಞೂ ಹಾಂ ಮಲ್ಲ ಮುಖ್ಯಮಂತ್ರಿ.
ಹಾಂ, ಎಲ್ಲೋ ಅನಂತ್ ಕುಮಾರ್ ಅಂತವರು ಪ್ರಹ್ಲಾದ್ ಜೋಶಿ ಅವರು ನೇರವಾಗಿ ಡೆಲ್ಲಿನಲ್ಲಿ ಹೋಗಿ ಕೆಲಸ
ನೀವು ನೀವು ನೀವು
ಓಕೆ ಓಕೆ
ಮಾಡ್ತಿದ್ದಾರೆ ಹೊರತು ಯಾರು ಶಾಸಕ ಸರ್ ಒಂದು ನಿಮಿಷ, ಯಾರು
ಎಲ್ಲೆಲ್ಲೋ ಕಂಪೇರ್ ಮಾಡಬೇಡಿ, ಎಲ್ಲೆಲ್ಲೋ ಕಂಪೇರ್ ಮಾಡಬೇಡಿ.
ಹ್ಞೂ ಹ್ಞೂ
ಶಾಸಕರುಗಳಾಗಿದ್ದಾರೆ, ಯಾರು ರಾಜ್ಯದಲ್ಲಿ ಮಂತ್ರಿ ಸ್ಥಾನಗಳನ್ನು ನಡೆಸಿದ್ದಾರೆ? ನಾನು ಈ ಈಗಲೂ ಒಂದು ಮಾತು ಈಗಲೂ ಒಂದು ಮಾತು ಹೇಳ್ತೀನಿ ಸರ್,
ನಾವು ನವೆಂಬರ್ನಲ್ಲಿ ನಡೆಯಬಹುದಾದ ರಾಜಕಾರಣದ ಬಗ್ಗೆ ಮಾತಾಡ್ತಾ
ಅಷ್ಟೇ.
ನಾನು
ಇದ್ದೀವಿ. ಧರ್ಮಸೇನ ಅವ್ರು ದಿಲ್ಲಿಗೆ ಯಾರು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಒಂದು ಸಣ್ಣ.
ಅಲ್ಲ ಕೇಳಿ.